ಓಂ ಶ್ರೀ ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈ ದಿನ ನಾವು ಈ ರಾಹುಗ್ರಹ ಸಂಚಾರದ ಪ್ರಭಾವದಿಂದ ಹದಿನೆಂಟು ತಿಂಗಳ ಕಾಲದ ಮೇಲೆ ಈ ವರ್ಷ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಆಲ್ರೆಡಿ ಶನಿ ಸಂಚಾರ ಬದಲಾವಣೆ ಆಗಿದೆ. ಅಂದರೆ ಕುಂಭರಾಶಿಯಿಂದ ಮೀನರಾಶಿಗೆ ಆಗಿದೆ. ಈಗ ಕುಂಭರಾಶಿಗೆ ರಾಹುಗ್ರಹ ಸಂಚಾರ ಸ್ವಕ್ಷೇತ್ರಕ್ಕೆ ಬರ್ತಾ ಇದ್ದಾರೆ. ಶನಿ ಅಧಿಪತಿಯಾಗಿರುವಂತಹ ಕುಂಭರಾಶಿಯಲ್ಲಿ ಮೇ ಹದಿನಾರರಂದು ಮಧ್ಯಾಹ್ನ ಎರಡು ಗಂಟೆ ಸಮಯಕ್ಕೆ ರಾಹು ತನ್ನ ಪದಾರ್ಪಣೆ ಮಾಡ್ತಾ ಹದಿನೆಂಟು ತಿಂಗಳ ಕಾಲ ದ್ವಾದಶ ರಾಶಿಗಳಿಗೆ ಯಾವ ರೀತಿ ಫಲಗಳನ್ನು ಕೊಡ್ತಾ ಇದ್ದಾರೆ ಅಂದರೆ, ಕುಂಭರಾಶಿಯನ್ನು ಇರುವಂತಹ ರಾಹುಗ್ರಹ ಉಳಿದಿರುವಂತಹ ದ್ವಾದಶ ರಾಶಿಗಳಿಗೆ ಇವರು ಯಾವಾಗಲೂ ವಕ್ರಗ್ರಹದಲ್ಲಿ ಸಂಚಾರ ಮಾಡ್ತಾ ಇರ್ತಾರೆ. ಈ ರಾಹುಕೇತುಗಳು ವಕ್ರಸ್ಥಾನ ಅಂದರೆ ರಿವರ್ಸ್ ಮೋಡಲ್ಲಿ ಪ್ರಯಾಣ ಮಾಡ್ತಾ ಮೀನರಾಶಿಯಿಂದ ಕುಂಭರಾಶಿಗೆ ಬರ್ತಾರೆ ಮೇ ಹದಿನಾರನಂದು. ಮೇ ಅದೇ ರೀತಿ ಮೇ ಒಂದೆರಡು ದಿನಗಳ ಮುಂದೆ ಅಂದರೆ ಮೇ ಹದಿನೈದರಿಂದ ಮುಖ್ಯವಾಗಿ ಗುರುಗ್ರಹ ಸಂಚಾರವು ಮಿಥುನ ರಾಶಿಗೆ, ವೃಷಭದಿಂದ ಮಿಥುನ ರಾಶಿಗೆ ಸಂಚಾರವಾಗ್ತಾ ಇದೆ. ಅಂತಹ ಸಂದರ್ಭಗಳಲ್ಲಿ ಈ ದ್ವಾದಶ ರಾಶಿಗಳಲ್ಲಿ ಅದಿಯೂ ಮಿಥುನ ರಾಶಿಯವರಿಗೆ ಈ ರಾಹುಗ್ರಹ ಸಂಚಾರದ ಮುಖಾಂತರ ಪ್ರಭಾವ ಪ್ರಭಾವದಿಂದ ಯಾವ ರೀತಿ ಅನುಕೂಲ ಫಲಗಳು ಈ ಹದಿನೆಂಟು ತಿಂಗಳ ಕಾಲ ಇವರಿಗೆ ಸಿಗಲಿವೆ, ಯಾವ ಯೋಗಗಳಿವೆ, ಯಾವ ಪರಿಹಾರಗಳು ಮಾಡಿದರೆ ಉತ್ತಮವಾದಂತಹ ಧನಯೋಗ, ಅದೃಷ್ಟಯೋಗ ಈ ಮಿಥುನ ರಾಶಿಯವರಿಗೆ ಸಿಗುತ್ತೆ ಅನ್ನುವಂತಹ ವಿಷಯಗಳನ್ನು ಈ ವಿಡಿಯೋ ಮುಖಾಂತರ ಹೇಳ್ತಾ ಇದ್ದೇವೆ. ಮಿಥುನ ರಾಶಿಯವರಿಗೆ ಈ ಮುಖ್ಯವಾಗಿ ಕುಂಭರಾಶಿಯಲ್ಲಿ ರಾಹುಗ್ರಹ ಸಂಚಾರ ಅನ್ನುವುದು ಸ್ವತಂತ್ರವಾಗಿ ಫಲಗಳು ಕೊಡುವುದಕ್ಕೆ, ಅಂದರೆ ಕುಂಭರಾಶಿಯಲ್ಲಿ ಏನಾದರೂ ಬೇರೆ ಗ್ರಹಗಳಿರುವಂತಹ ಸಂದರ್ಭಗಳಲ್ಲಿ ಎರಡು ಗ್ರಹಗಳ ಪ್ರ ಫಲ ಇರುತ್ತೆ. ಆದರೆ ಈಗ ಯಾವುದೇ ಗ್ರಹಗಳಿಲ್ಲ, ಈಗ ರಾಹು ಮಾತ್ರ ಹೋಗಿ ಪ್ರ ಸಂಚಾರವನ್ನು ಮಾಡ್ತಾ ಇರುವಂತಹ ಕಾರಣದಿಂದ ಇವರು ಕೊಡುವಂತಹ ಫಲಗಳು ಕೂಡ ಇವು ಏನಿರುತ್ತೆ, ಸ್ವತಂತ್ರ ಫಲಗಳು ಕೊಡ್ತಾ ಇರ್ತಾರೆ. ನೇರವಾಗಿ ದ್ವಾದಶ ರಾಶಿಗಳಿಗೆ ತನ್ನ ಪ್ರಭಾವವನ್ನು ಬೆಳೆಸ್ತಾ ಇರ್ತಾರೆ. ಇನ್ನು ರಾಹುಕಾರಕತ್ವ ನೋಡಿದರೆ ರಾಹು ಬಂದು ಈ ಯೋಗಗಳನ್ನು, ಆಕಸ್ಮಿಕ ಯೋಗಗಳನ್ನು, ಆಕಸ್ಮಿಕ ಈಗ ನಾವು ಪರಮಪದ ಸೋಪಾನ ಹಾವು ಏಣಿ ಆಟ ಆಡ್ತಾ ಇರ್ತೀವಲ್ವಾ, ಈ ರಾಹು ಅನುಗ್ರಹ ಇದ್ದರೆ, ಅನುಗ್ರಹ ಬ ಪ್ರಭಾವವಿದ್ದರೆ ಆಕಸ್ಮಿಕವಾಗಿ ನಾವು ನಮ್ಮ ಹಂತವನ್ನು ತಲುಪಬಹುದು. ಸಾವಿರ ಲಕ್ಷಗಳು ಕೋಟ್ಯಾಧಿಪತಿ ಆಗಿರಬಹುದು. ಅದೇ ರೀತಿ ಒಂದೇ ದಿನಕ್ಕೆ ಎಲ್ಲವನ್ನು ಕಳ್ಕೊಂಡು ಕೆಳಗಡೆ ಬೀಳಿಸ್ಬೋದು. ಆ ರೀತಿ ಉತ್ತಮ ಕಾರಕತ್ವವನ್ನು, ಪ್ರಭಾವ ತತ್ವವನ್ನು ಹೊಂದಿರುತ್ತಾರೆ ರಾಹು. ಅದಕ್ಕೆ ರಾಹು ಅನುಕೂಲವಾಗಿರುವಂತಹ ಈ ಒಂಥರ ಮ್ಯಾಜಿಕ್ ಥರ ಲೈಫನ್ನೇ ಚೇಂಜ್ ಮಾಡುವಂತಹ ಒಂದು ಮಾಯೆಯನ್ನು ಸೃಷ್ಟಿಸುವಂತಹ ರಾಹುಗ್ರಹ ಮಹಾಶಯ ಮಿಥುನ ರಾಶಿಯವರಿಗೆ ಈ ಶ್ರೀ ವಿಶ್ವಾವಸುನಾಮ ವರ್ಷದಿಂದ ಯಾವ ರೀತಿ ಫಲಗಳನ್ನು ಕೊಡ್ತಾ ಇರ್ತಾರೆ ಅಂತ ನೋಡಿದ್ರೆ, ಅದೇ ಗುರು ದೃಷ್ಟಿ, ಗುರು ರಾಶಿಯಲ್ಲಿ ಗುರುವಂತ ಇರುವಂತಹ ಸಂದರ್ಭಗಳಲ್ಲಿ ಈ ಮುಖ್ಯವಾಗಿ ಯಾಕೆಂದರೆ ಈ ಮಿಥುನ ರಾಶಿಯಲ್ಲಿ ಮಿಥುನ ರಾಶಿ ವಾಯುತತ್ವ ರಾಶಿ ಆಗಿರುತ್ತೆ. ಇನ್ನು ರಾಹು ಗ್ರಹವು ವಾಯುತತ್ವ ರಾಶಿ ಆಗಿರೋ ಕಾರಣದಿಂದ, ಅದು ಗುರು ಜನ್ಮದಲ್ಲಿ ಬರುವಂತಹ ಕಾರಣದಿಂದ ಒಟ್ಟಾಗಿ ನೋಡಿದರೆ ಮಿಥುನ ರಾಶಿಯವರಿಗೆ ಉತ್ತಮ ಶುಭ ಫಲಗಳು ಅನ್ನೋದು ಕಾಣಿಸ್ತಾ ಇದೆ. ಮುಖ್ಯವಾಗಿ ಪ್ರತ್ಯೇಕವಾಗಿ ಹೇಳಬೇಕಂದ್ರೆ ವಿದೇಶದಲ್ಲಿರುವಂತಹ ವ್ಯಕ್ತಿಗಳಿಗೆ, ಅದು ವಿದ್ಯಾರ್ಥಿಗಳಾಗಿರ್ಬೋದು, ನಿರುದ್ಯೋಗಿಗಳಾಗಿರ್ಬೋದು, ಅಲ್ಲಿಯೇ ಸ್ಥಿರ ನಿವಾಸವನ್ನು ಮಾಡಿಕೊಂಡಿರುವಂತಹ ಪ್ರವಾಸರಾಗಿರ್ಬೋದು, ಪ್ರವಾಸಿಗಳಾಗಿರ್ಬೋದು, ಈ ರಾಹುಗ್ರಹ ಪ್ರಭಾವದಿಂದ ಅತ್ಯುತ್ತಮ ವಿಶೇಷವಾದಂತಹ ಫಲಗಳನ್ನು ಪಡೆಯಬಹುದು. ವಿದ್ಯಾರ್ಥಿಗಳಿಗೆ ಉನ್ನತ ವಿದ್ಯಾಸಂಸ್ಥೆಗಳಲ್ಲಿ ಸೀಟು ದೊರೆಯುವುದು, ಅದೇ ರೀತಿ ನಿರುದ್ಯೋಗಿಗಳಿಗೆ ಉತ್ತಮ ಸಂಸ್ಥೆಯಲ್ಲಿ ಉತ್ತಮ ಪ್ಯಾಕೇಜ್ ಜೊತೆಗೆ ಉದ್ಯೋಗ ಸಿಗುವುದು. ಏನು ಅಂದರೆ ಈಗ ಸ್ವಲ್ಪ ಈಗಿರುವಂತಹ ಪರಿಸ್ಥಿತಿಗಳಲ್ಲಿ ಈ ಸರ್ಕಾರ ಬದಲಾವಣೆ ಆಗಿರೋದ್ರಿಂದ ಕೆಲವೊಂದು ದೇಶಗಳಲ್ಲಿ ಈ ಮುಖ್ಯವಾಗಿ ಯು ಎಸ್ ಅಲ್ಲಿ ನೋಡಿದ್ರೆ ಈಗ ಸ್ವಲ್ಪ ಆತಂಕ ಅನ್ನೋದಿದೆ, ಭಯ ಬೀಳುವಂತಹ ಸಂದರ್ಭ ಇಲ್ಲ. ಮಿಥುನ ರಾಶಿಯವರು ಒಂದು ನಲವತ್ತು ದಿನ ಅಂದರೆ ಏಪ್ರಿಲ್ ಮೇ ಕಳೆಯೋವರೆಗೂ, ಮೇ ಹದಿನಾರವರೆಗೂ ಸ್ವಲ್ಪ ನೀವು ತಾಳ್ಮೆಯಿಂದ ಇರುವಂತಹ ಸಂದರ್ಭಗಳಲ್ಲಿ ವಿದ್ಯಾರ್ಥಿಗಳಿಗೆ, ಅಲ್ಲಿರುವಂತಹ ಉದ್ಯೋಗಿಗಳಿಗೆ ಒಳ್ಳೆಯ ಅನುಕೂಲವಾಗಿರುವಂತಹ ಪರಿಸ್ಥಿತಿ, ಅಲ್ಲಿಯೇ ಸ್ಥಿರ ನಿವಾಸ ಮಾಡಿಕೊಳ್ಳುವಂತಹ ಪರಿಸ್ಥಿತಿ ಕ ಗೋಚಾರವಾಗ್ತಾ ಇದೆ. ಮುಖ್ಯವಾಗಿ ನಿರುದ್ಯೋಗಿಗಳೇನಾದರೂ ಉದ್ಯೋಗ ಪ್ರಯತ್ನಗಳು ಮಾಡ್ತಾ ಇದ್ದೇವೆ ಅನ್ನೋರಿಗೆ ಒಳ್ಳೆಯ ಉದ್ ಹೊಸ ಉದ್ಯೋಗ ಪ್ರಯತ್ನಗಳನ್ನೋದು ಇರುತ್ತೆ. ಇನ್ನು ಈ ಇವರ ಜೊತೆಗೆ ಇನ್ನೂ ಯಾವ್ಯಾವ ರಾಶಿಗಳಿಗೆ ಲಗ್ನಗಳಿಗೆ ಅದ್ಭುತವಾಗಿರುತ್ತೆ ಅಂದರೆ, ಈ ವಿದೇಶದಲ್ಲಿರುವಂತಹ ಮಿಥುನ ಲಗ್ನ ಅಥವಾ ಮಿಥುನ ರಾಶಿಯವರಿಗೆ, ಕುಂಭ ಮತ್ತು ತುಲಾ ರಾಶಿ ಅಥವಾ ಲಗ್ನದವರಿಗೇನು ಅದ್ಭುತವಾದಂತಹ ಫಲಗಳು ರಾಹುಗ್ರಹ ಮುಖಾಂತರ ನಿಮಗೆ ಸಿಗಲಿವೆ. ಮುಖ್ಯವಾಗಿ ಏನಾದರೂ ತೊಂದರೆ, ಆತಂಕ, ಎಲ್ಲಿ ಕೆಲಸದಿಂದ ಲೇ ಆಫ್ ಮಾಡ್ತಾರೆ ಅಥವಾ ವೀಸಾ ಪ್ರಾಬ್ಲಮ್ಸ್, ರಿಸ್ಟ್ರಿಕ್ಷನ್ಸ್ ಏನಾದರೂ ಕೊಡ್ತಾರೋ ಅನ್ನೋಂತಹ ಒಂದು ಆತಂಕ ಇರುತ್ತೆ. ಯಾವಾಗ ಏನು ಯಾವಾಗ ರೂಲ್ ಚೇಂಜ್ ಆಗುತ್ತೆ ಅನ್ನೋದು ಗೊತ್ತಾಗ್ತಾ ಇಲ್ಲ. ಆ ರೀತಿ ಸ್ವಲ್ಪ ಆತಂಕ ಅನ್ನೋದಿದೆ ನಿಜ. ಬಟ್ ಈ ಯು ಎಸ್ ಎ ಅಲ್ಲ, ಯು ಕೆ ಆಗಿರಲಿ, ರಷ್ಯಾ ಆಗಿರಲಿ, ಚೈನಾ ಆಗಿರಲಿ, ನಮ್ಮ ಭಾರತೀಯರು ಅನೇಕರು ವಿವಿಧ ದೇಶಗಳಲ್ಲಿ ವಾಸ ಮಾಡ್ತಾ ಇದ್ದಾರೆ. ಅವರಿಗೆ ಅನುಕೂಲವಾಗಿರುವಂತಹ ಫಲಗಳನ್ನು ನೀಡ್ತಾ ಇದ್ದಾರೆ ರಾಹು ಮಹಾಶಯ ಗುರುನ ಜೊತೆ ಸೇರಿ. ಮುಖ್ಯವಾಗಿ ನೋಡಿ, ಈ ಪ್ರಜಾಕರ್ಷಣೆ ಇರುವಂತಹ ಈ ನ್ಯೂಸ್ ಚಾನಲ್ಸಲ್ಲಿ, ಮೀಡಿಯಾದಲ್ಲಿ ಕೆಲಸ ಮಾಡ್ತಾ ಇರುವಂತಹ ರಿಪೋರ್ಟರ್ಸ್ ಆಗಿರ್ಬೋದು, ಪ್ರತಿನಿಧಿಗಳಾಗಿರ್ಬೋದು, ಪ್ರೆಸೆಂಟರ್ಸ್ ಆಗಿರ್ಬೋದು, ಅವರಿಗೆ ಇನ್ನೂ ಜಾಸ್ತಿ ಅವಕಾಶಗಳು ಬರೋದಕ್ಕೆ, ಅವರ ಮಾತಿಗೆ ತುಂಬ ಪ್ರಭಾವವಾಗಿ ಅವರಿಗೆ ಉತ್ತಮ ಅವಕಾಶಗಳನ್ನು ಪಡೆಯೋದಕ್ಕೆ ಈ ರಾಹುಗ್ರಹ ಪ್ರಭಾವ ಅನ್ನೋದು ಅತ್ಯಂತ ಅದ್ಭುತವಾದಂತಹ ಯೋಗಗಳನ್ನು, ಹೊಸ ಅವಕಾಶಗಳನ್ನು ಪಡೆಯೋದು, ಆ ಅವಕಾಶಗಳಿಂದ ಉತ್ತಮ ಧನಾಗಮನ, ಅಧಿಕ ಆದಾಯವನ್ನು ಪಡೆಯೋದು ಮತ್ತು ಇವರು ಮಾಡ್ತಾ ಮಾಡ್ ನಿರೂಪಣೆ ಮಾಡ್ತಾ ಇರುವಂತಹ ಶೋಸ್ಗೆ ಒಳ್ಳೆಯ ಟಿ ಆರ್ ಪಿ ರೇಟಿಂಗ್ ಬರೋದು, ಈ ರೀತಿ ಮತ್ತು ಬೇರೆ ಚಾನಲ್ಸ್ಲಿಂದ ಇವರಿಗೆ ಒಳ್ಳೆಯ ಅವಕಾಶಗಳು ಸಿಗೋದು, ಈ ರೀತಿ ಒಳ್ಳೆಯ ಅದ್ಭುತವಾಗಿರುವಂತಹ ಪ್ರಯೋಜನಗಳನ್ನು, ಲಾಭಗಳನ್ನು ಮಿಥುನ ರಾಶಿಯವರು ಈ ಮೀಡಿಯಾ ಸಂಸ್ಥೆಗಳಲ್ಲಿ ಕೆಲಸ ಮಾಡ್ತಾ ಇರೋರು ಅಂದುಕೊಳ್ಳುವಂತಹ ಸಾಧ್ಯತೆ ಇದೆ. ಮುಖ್ಯವಾಗಿ ಈ ಪರ್ಟಿಕ್ಯುಲರ್ ಆಗಿ ಒಂದು ಒಳ್ಳೆಯ ಗೌರವ ಸ್ಥಿತಿಯನ್ನು ಅವರಿಗೆ ಅವಾರ್ಡ್ಗಳು ಸಿಗ್ಬೋದು. The best news presenter ಅಂತ, ಉತ್ತಮ ನಿರೂಪಕರು ಅಂತ ಹೇಳಿಬಿಟ್ಟು ಇವರಿಗೆ ಒಳ್ಳೆಯ ಗೌರವ ಹೆಸರು ಮಾಡುವುದಕ್ಕೂ ಇದರ ಅನುಕೂಲವಾಗಿರುತ್ತೆ. ಮುಖ್ಯವಾಗಿ ಈ ಮಿಥುನ ರಾಶಿಯವರು ಈ ಪರ್ಟಿಕ್ಯುಲರ್ ಈ ಮೀಡಿಯಾ ಫೀಲ್ಡ್ ಅಥವಾ ಸೋಷಿಯಲ್ ಮೀಡಿಯಾದಲ್ಲಿ ಈಗ ತುಂಬ ನ್ಯೂಸ್ ಚಾನಲ್ಸ್ ಇದೆ, ಮಾಧ್ಯಮಗಳಿದೆ, ವಾರ್ತಾ ಪ್ರಸಾರಗಳು ನಡೀತಾ ಇದೆ. ಈ ಜರ್ನಲಿಸಮ್ ಫೀಲ್ಡಲ್ಲಿ ಎಂಟ್ರ್ ಆಗೋವ್ರಿಗೆ, ಎಂಟ್ರ್ ಆಗಬೇಕು ಅನ್ನುವಂಥವ್ರಿಗೂ ಈ ವರ್ಷ ಅಂದರೆ ಈ ರಾಹುಗ್ರಹ ಪ್ರಭಾವದಿಂದ ಅತ್ಯುತ್ತಮ ಅವಕಾಶಗಳನ್ನು ಕೈ ಹಿಡಿಯಬಹುದು. ಅದರಿಂದ ಉತ್ತಮವಾದಂಥ ಧನಾಗಮನ ಆಗಿರಲಿ, ಆದಾಯ ಆಗಿರಲಿ ಇರುತ್ತೆ. ಅದೇ ಅಲ್ಲ, ಯಾವುದೇ ಒಂದು ಕೆಲಸ, ಅದು ವ್ಯಾಪಾರ ಆಗಿರಲಿ, ವೃತ್ತಿ ಆಗಿರಲಿ, ಹೊಸ ಉದ್ಯೋಗವಾಗಿರಲಿ, ಹೊಸ ಪ್ರಯತ್ನವಾಗಿರಲಿ, ಯಾವುದೇ ಒಂದು ಹೊಸತನವನ್ನು ನಿಮ್ಮಲ್ಲಿರುವಂತಹ ಸಾಮರ್ಥ್ಯ, ಪ್ರತಿಭೆಯನ್ನು ಕೈ ಹಿಡಿದು ನೀವೇನಾದರೂ ಹೊಸದಾಗಿ ಪ್ರಯತ್ನ ಮಾಡಬೇಕು, ಆರಂಭ ಮಾಡಬೇಕು ಅನ್ನುವಂತಹ ಸಂದರ್ಭಗಳಲ್ಲಿ ಮೇ ಹದಿನಾರರ ನಂತರ ನೋಡಿ, ಮುಟ್ಟಿದ್ದೆಲ್ಲ ಚಿನ್ನ ಅನ್ನುವ ರೀತಿಯಲ್ಲಿ ನಿಮಗೆ ಅದ್ಭುತವಾಗಿ ವ್ಯಾಪಾರ ವ್ಯವಹಾರಗಳು ಕೂಡಿ ಬರುತ್ತದೆ. ಹೊಸ ಪ್ರಯತ್ನ, ಅದು ಹೊಸದಾಗಿರಬೇಕು, ವಿನೂತನವಾಗಿರಬೇಕು, ಹೊಸ ಯೋಜನೆ ಆಗಿರಬೇಕು. ಇಲ್ಲ ನಾನು ಹಳೆಯದನ್ನೇ ಮಾಡ್ಕೊಂಡು ಹೋಗ್ತಾ ಇದ್ದೀನಿ, ಎಷ್ಟು ಬರುತ್ತೆ ಬರಲಿ ಅಂದರೆ ಅದು ಓಕೆ, ಅಪ್ಡೇಟ್ ಆಗ್ತಾ ಇರಬೇಕು. ಈಗ ನೋಡಿ, ಯಾವುದಾದ್ರೂ ಒಂದು ವಿಷಯದಲ್ಲಿ ನಾವು ನಿಷ್ಣಾತರಾಗಬೇಕಂದ್ರೆ ಆ ದಿನಗಳಿಗೆ ತಕ್ಕಂತೆ ಅಪ್ಗ್ರೇಡ್ ಆಗ್ತಾ ಇರಬೇಕು. ನಾವು ಸಾಂಪ್ರದಾಯಿಕ ಈಗ ಅವಾಗ ಆ ದಿನಗಳಲ್ಲಿ ಕೆಲಸ ಮಾಡ್ತಾ, ಬ್ಯಾಂಕ್ಗಳಲ್ಲಿ ಕೆಲಸ ಮಾಡ್ತಾ ಇರೋರೆಲ್ಲ ಏನು ಮಾಡ್ತಿದ್ರು, ದೊಡ್ಡ ದೊಡ್ಡ ಫೈಲ್ಸ್ ಎಲ್ಲ ತುಂಬಿಸ್ತಾ ಇದ್ರು, ಬರೆಯೋದು ಬರೆಯೋದು ಬರೆಯೋದು. ಈಗ ಕಂಪ್ಯೂಟರ್ ಆನ್ಲೈನ್ ಬಂದಿದೆ, ಆನ್ಲೈನಲ್ಲಿ ಬೇರೆ ಆ್ಯಪ್ ಅಪ್ಲಿಕೇಶನ್ಗಳಂತ ಬಂದಿದೆ. ಆ ರೀತಿ ಒಂದು ದಿನ ದಿನಕ್ಕೆ ಅಪ್ಗ್ರೇಡೇಷನ್ ಅಂತ ಇರಬೇಕು ಮಿಥುನ ರಾಶಿಯವರೇ. ಆ ಕಾಲಕ್ಕೆ ತಕ್ಕಂತೆ, ಜನರೇಷನ್ಗೆ ತಕ್ಕಂತೆ ಒಳ್ಳೆ ಕೋರ್ಸ್ಗಳು ಮಾಡೋದು, ಅಥವಾ ನಿಮಗೆ ಹಳೆ ವಿದ್ಯೆ, ಹಳೆ ಗ್ರಾಜ್ಯುಯೇಷನ್ ಮಾಡಿರ್ಬೋದು, ಬಟ್ ಈ ಅನುಗುಣವಾಗಿ, ಕಾಲಕ್ಕೆ ಅನುಗುಣವಾಗಿ, ಡಿಮ್ಯಾಂಡ್ಗೆ ಅನುಗುಣವಾಗಿ ನಿಮ್ಮನ್ನು ನೀವು ಅಪ್ಗ್ರೇಡ್ ಮಾಡಿಕೊಳ್ಳುವಂತಹ ಸಂದರ್ಭಗಳಲ್ಲಿ ಉತ್ತಮ ಫಲಗಳನ್ನು ನೀವು ಪಡೆಯಬಹುದು, ಉತ್ತಮ ಅವಕಾಶಗಳನ್ನು ನೀವು ಪಡೆಯಬಹುದು. ಅದು ಹೊಸದಾಗಿ ಮಾಡುವಂತಹ ಒಂದು ಆವಿಷ್ಕರಣೆ ಆಗಿರ್ಬೋದು, ಹೊಸದಾಗಿ ಕಲಿತಿರುವಂತಹ ಒಂದು ವಿದ್ಯೆ ಜ್ಞಾನ ಆಗಿರ್ಬೋದು, ನಿಮಗೆ ಸೂಕ್ತವಾಗಿ ಒಳ್ಳೆಯ ಹೆಸರನ್ನು ಮತ್ತು ಧನಾಗಮನವನ್ನು ತಂದುಕೊಡುತ್ತೆ. ಯಾಕಂದರೆ ಇಲ್ಲಿ ಗುರುನು ಜನ್ಮದಲ್ಲೇ ಇರ್ತಾರೆ. ಆದ್ದರಿಂದ ಈ ಪರ್ಟಿಕ್ಯುಲರ್ ಆಗಿ ರಾಹು ಗುರು ಇರೋದ್ರಿಂದ ಗುರು ಉದ್ಯೋಗ ವಿಷಯಗಳಲ್ಲಿ ನಾನಿದ್ದೀನಿ, ನೀನೇನು ಮಾಡ್ಕೋಪ್ಪ ಅಂತ ಹೇಳ್ತಾರೆ. ಬಟ್ ರಾಹು ಇಲ್ಲಿಗೆ ಬಂದಾಗ ಏನಾದರೂ ವ್ಯಾಪಾರ ವ್ಯವಹಾರಗಳು ಮಾಡುವಂತಹ ಸಂದರ್ಭಗಳಲ್ಲಿ ಏನಾದರೂ ವಿಷಯಗಳು ಕಾನೂನಿಗೆ ವಿರುದ್ಧವಾಗಿ ಮಾಡುವಂತಹ ಕೆಲಸಗಳು, ಅಂದರೆ ಎಕ್ಸಾಂಪಲ್ ನಿಮ್ಗೆ ಏನಾದರೂ ಒಂದು ಹೋಟೆಲ್ ಪ್ರಾರಂಭ ಮಾಡಬೇಕು, ಒಂದು ಉದ್ಯಮ ಪ್ರಾರಂಭ ಮಾಡಬೇಕು, ಅದಕ್ಕೆ ಗೌರ್ಮೆಂಟ್ಲಿಂದ ಅಪ್ರೂವಲ್ ಬೇಕು ಅಥವಾ ಲೈಸೆನ್ಸ್ ಬೇಕು ಅಂತ ಒಂದು ಗೈಡ್ಲೈನ್ಸ್ ಇರುತ್ತೆ, ಒಂದು ಪರ್ಟಿಕ್ಯುಲರ್ ರೂಲ್ ಇರುತ್ತೆ, ಇನ್ಸ್ಟ್ರಕ್ಷನ್ಸ್ ಇರುತ್ತೆ. ಆ ಕೇಳಿದಾಗ ನೋಡ್ಕೊಳ್ಳೋಣ, ಅವ್ರು ನೋಟ್ಸ್ ನೋಟಿಸ್ ಇದ್ದಾಗ ನೋಡ್ಕೊಳ್ಳೋಣ, ಅಲ್ಲಿವರೆಗೂ ಮಾಡ್ಕೊಂಡು ಹೋಗೋಣ ಅನ್ನುವಂತಹ ಒಂದು ಮನಸ್ಥಿತಿಯನ್ನು ರಾಹು ಇಲ್ಲಿ ಪ್ರೇರೇಪಿಸುತ್ತಾ ಇರ್ತಾರೆ. ಮತ್ತೊಂದು ರೀತಿಯಲ್ಲಿ ಹೇಳಬೇಕು ಅಂದರೆ, ಈಗ ನಿಮಗೆ ಬರುವಂತಹ ಪ್ರತಿಯೊಂದು ಆದಾಯಕ್ಕೂ ಈಗ ಟ್ಯಾಕ್ಸು, ಜಿ ಎಸ್ ಟಿ ಆಗಿರಲಿ, ಟಿ ಡಿ ಎಸ್ ಆಗಿರಲಿ, ಈ ಥರ ಇರುತ್ತೆ. ಕೆಲವೊಮ್ಮೆ ಏನಾಗುತ್ತೆ, ಕೆಲವೊಂದು ವಿಷಯಗಳಲ್ಲಿ ನಾವು ಏಮಾರ್ಬಿಟ್ಟು ಏನು ಮಾಡ್ತೀವಿ, ಟ್ಯಾಕ್ಸ್ ಕಮ್ಮಿ ಮಾಡಬೇಕು, ಕಟ್ಟೋದನ್ನು ಕಮ್ಮಿ ಮಾಡಬೇಕು, ಅಥವಾ ಡಿಲೇ ಮಾಡೋದು, ಈ ರೀತಿ. ಅಂದರೆ ಈ ರೀತಿ ಸಣ್ಣ ಪುಟ್ಟ ಅಂದರೆ ಕಾನೂನಿಗೆ, ರೂಲ್ಸ್ಗೆ, ರೆಗ್ಯುಲೇಷನ್ಗೆ ವ್ಯತಿರೇಕವಾಗಿ ಕೆಲವೊಂದು ವಿಷಯಗಳನ್ನು ಮಾಡಿಸುವಂತಹ ಪ್ರಯತ್ನ ಆಗಾಗ ರಾಹುಗ್ರಹ ಮಾಡ್ತಾ ಇರ್ತಾರೆ. ಇದರ ಬಗ್ಗೆ ಗಮನ ಇರಲಿ. ಅಂದರೆ ದೊಡ್ಡ ಮಟ್ಟದಲ್ಲಿ ರಾಹುಗ್ರಹ ಬಂದು ಈ ನಿಮ್ಮ ಸಮಸ್ಯೆಗಳು ಬಂದು ಆ ಸಮಸ್ಯೆಗಳು ಕಾನೂನು ದೃಷ್ಟಿಗೆ ಹೋಗಿ ಅವರುಗಳು ನಿಮಗೆ ಮೇಲೆ ಆ್ಯಕ್ಷನ್ ತಗೊಳ್ಳೋವರೆಗೂ ಹೋಗಬೇಡಿ. ಆದಷ್ಟು ಬೇಗ ಅದಕ್ಕೆ ಬೇಕಾಗಿರುವಂತಹ ಅನುಮೋದನೆಗಳಾಗಿರಲಿ, ಲೈಸೆನ್ಸ್ ಆಗಿರಲಿ, ಅಪ್ರೂವಲ್ ತಗೊಂಡು ರಾಹು ನ್ಯಾಯಬದ್ಧವಾಗಿ ಮಾಡಿ ಅಂತ ಹೇಳ್ತಾರೆ. ಈ ರಾಹು ಎಲ್ಲ ಶಾರ್ಟ್ಕಟ್ಸ್ ಮೆಥಡಲ್ಲಿ ಮಾಡಿಕೊಡಿ ಅಂತ ಒಂದು ಪ್ರೇರೇಪಣೆ ಮಾಡ್ತಾ ಇರ್ತಾರೆ. ಇದ್ರ ಬಗ್ಗೆ ಸ್ವಲ್ಪ ಗ ಗಮನ ಇರಬೇಕಾಗಿರುತ್ತೆ. ಅದ್ರ ಜೊತೆಗೆ ಮುಂಚೆ ಹೇಳ್ದಂಗೆ ಅಪ್ಗ್ರೇಡ್ ಆಗಬೇಕಾಗಿರುತ್ತೆ. ಉದ್ಯೋಗಸ್ಥರಾಗಿರ್ಬೋದು, ನಿರುದ್ಯೋಗಿಗಳಾಗಿರ್ಬೋದು, ಈ ಕಾಲಕ್ಕೆ ತಕ್ಕಂತೆ ರಾಹು ನಿಮಗೆ ಒಳ್ಳೆಯ ಅವಕಾಶಗಳನ್ನು ಕೊಡ್ತಾನೆ. ತುಂಬ ಹಣದ ಮ ದೊಡ್ಡ ಮಟ್ಟದಲ್ಲಿ ನಿಮಗೆ ಅನುಕೂಲವಾಗಿರುವಂತಹ ಸಿಚುವೇಶನ್ಸ್ನ ಕೊಡ್ತಾನೆ. ಇನ್ನು ರಾಹು ಕಾರಕತ್ವವನ್ನು ನಾವು ನೋಡುವುದಾದರೆ, ರಾಹು ಒಂದೊಂದು ಗ್ರಹದ ಜೊತೆ ಇದ್ದರೆ ಒಂದೊಂದು ರೀತಿ ಫಲಾನುಫಲಗಳನ್ನು ಕೊಡ್ತಾ ಇರ್ತಾರೆ. ಆ ರಾಹು ಮಾ ಮಾಡುವಂತಹ ಒಂದು ಮಾಯೆ ಪ್ರಪಂಚವನ್ನು ಸೃಷ್ಟಿ ಮಾಡಿಬಿಡ್ತಾರೆ. ಇನ್ ಕೇಸ್ ನಿಮ್ಮ ಜಾತಕ ಚಕ್ರದಲ್ಲಿ ಏನಾದರೂ ರಾಹು ಶುಕ್ರನ ಜೊತೆಗೆ ಇದ್ದಾರೆ ಅನ್ಕೊಳ್ಳಿ, ವಿಪರೀತವಾದ ಶೃಂಗಾರದ ಅನುಭವಗಳ ಯೋಚನೆಗಳು, ವಿಲಾಸಮಯವಾದಂತಹ ಜೀವನ, ವಿಲಾಸಮಯವಾದಂತಹ ವಾಹನಗಳಲ್ಲಿ ಪ್ರಯಾಣ ಕೊಳ್ಳುವುದು, ವಿಶ ದೊಡ್ಡ ಮಟ್ಟದ ಬಂಗಲೆಗಳಲ್ಲಿ ನಿವಾಸ, ಆ ರೀತಿ ಅದ್ಭುತವಾದಂತಹ ಯೋಗವನ್ನು ನೀಡ್ತಾ ಇರ್ತಾರೆ. ಇನ್ನು ರಾಹು ಬುಧನ ಜೊತೆಯಲ್ಲಿ ಏನಾದರೂ ಇದ್ದರೆ ಈ ವ್ಯಾಪಾರದಲ್ಲಿ ಲಕ್ಷ ಸಾವಿರಗಳಿಂದ ಸ್ಟಾರ್ಟ್ ಮಾಡಿ ಕೋಟ್ಯಾಧಿಪತಿಗಳಾಗಿರ್ಬೋದು. ಕೋ ಅಂದ್ರೆ ವಿತಿನ್ ಶಾರ್ಟ್ ಟೈಮಲ್ಲಿ ರಾಹು ಅನುಗ್ರಹ ಇದ್ದರೆ ವ್ಯಾಪಾರಗಳಲ್ಲಿ ಅದು ಅಕ್ರಮ ಆಗಿರಲಿ ಸಕ್ರಮ ಆಗಿರಲಿ, ಬಟ್ ಇನ್ಕಮ್ ಮಾತ್ರ ಕೋಟಿಗೆ ಏರ್ಬಿಡುತ್ತೆ. ಆ ರೀತಿ ಈ ಹಣ ಈ ಆಕಸ್ಮಿಕವಾಗಿ ಒಬ್ಬ ವ್ಯಕ್ತಿ ಕರೋಡ್ಪತಿ ಆಗ್ತಾ ಇದ್ದಾನೆ, ಕೋಟ್ಯಾಧಿಪ ಆಗ್ತಾ ಇದ್ದಾನೆ ಅಂದರೆ ಅದರಿಂದಗಡೆ ಖಂಡಿತವಾಗಿಯೂ ರಾಹುಗ್ರಹದ ಅನುಗ್ರಹ ಇರುತ್ತೆ. ಇನ್ನು ರಾಹುಗ್ರಹ ಗುರು ಜೊತೆಗೆ ಏನಾದರೂ ಇದೇನೇ ಇದ್ದಾರೆ ಅಂತ ಹೇಳ್ಕೊಳ್ಳಿ, ಸ್ವಲ್ಪ ಬ್ಯಾಕ್ ಡೋರ್ ಅಟೆಂಪ್ಟ್ಸ್ ಅನ್ನೋದು ಈಗ ವಿದ್ಯಾರ್ಥಿಗಳಿಗೆ ಪಾಸ್ ಮಾಡೋಕ್ಕಾಗ್ತಾ ಇಲ್ಲ, ಕ್ವಾಲಿಫೈ ಆಗೋಕ್ಕಾಗ್ತಾ ಇಲ್ಲ, ಇವರ ಹೆಸರಿನಲ್ಲಿ ಎಕ್ಸಾಮ್ ಸೆಂಟ್ರಲ್ಲಿ ಸ್ವಲ್ಪ ಅಡ್ಜಸ್ಟ್ ಮಾಡಿಬಿಟ್ಟು ಇವರ ಹೆಸರಿನಲ್ಲಿ ಬೇರೆಯವ್ರ ಹತ್ರ ಎಕ್ಸಾಮ್ ಬರೆಸೋದು. ಈ ಎಂಟ್ರೆನ್ಸ್ಗಳಲ್ಲಿ ಎಕ್ಸಾಮ್ಸಲ್ಲಿ ಕ್ವಾಲಿಫೈ ಆದಮೇಲೆ ಸ್ವಲ್ಪ ಬೇರೆ ಬ್ಯಾಕ್ಡೋರ್ ಮುಖಾಂತರ ಯಾರ ಹತ್ರ ರಿಕಮೆಂಡೇಷನ್ ಮಾಡಿಸಿ ಸೀಟ್ ಸಿಕ್ಸೋದು, ಸೀಟ್ ಪಡೆಯೋದು. ಅಂದರೆ ಪ್ರತಿಭೆಯ ಆಧಾರಿತ ಮೇಲೆ ಅಲ್ಲದೆ ಉದ್ಯೋಗಗಳಾಗಿರಲಿ ವಿದ್ಯಾವಕಾಶಗಳಾಗಿರಲಿ ಸ್ವಲ್ಪ ರೆಕಮೆಂಡೇಷನ್ಸು ಅಕ್ರಮ ಮಾರ್ಗದಲ್ಲಿ ಅಂದರೆ ಅನೈತಿಕ ಮಾರ್ಗಗಳಲ್ಲಿ ಮಾಡಿಕೊಡೋದಕ್ಕೆ ಈ ರಾಹು ಗುರು ಇರ್ತಾರೆ. ಇನ್ನು ರಾಹು ಶನಿ ಇಬ್ಬರು ಪಾಪಗ್ರಹಗಳು ಇದ್ದರೆ ನೋಡಿ ಏನಾಗುತ್ತೆ, ದೊಡ್ಡ ದೊಡ್ಡ ಮಟ್ಟದಲ್ಲಿ ಒಳ್ಳೆಯ ಹುದ್ದೆಗಳು, ಸರ್ಕಾರ ರಾಜಕೀಯ ಕ್ಷೇತ್ರಗಳು ಒಳ್ಳೆಯ ಹುದ್ದೆಗಳನ್ನು ಪಡೆಯುವಂತಹ ಮತ್ತು ಈ ಸಿನಿಮಾ ಫೀಲ್ಡಲ್ಲಿ ಅದ್ಭುತವಾದಂತಹ ಯೋಗವನ್ನು ಒಣ್ಣ ಒಂದೇ ನೈಟಲ್ಲೇ ಓವರ್ ನೈಟ್ ಸ್ಟಾರ್ಸ್ ಆಗುವಂತಹ ಯೋಗವನ್ನು ನೀಡ್ತಾ ಇರ್ತಾರೆ. ಆದ್ದರಿಂದ ಈ ರಾಹುಗ್ರಹ ಈ ರೀತಿ ನಿಮಗೆ ಈ ವರ್ಷ ಮಿಥುನ ರಾಶಿಯವರಿಗೆ ಪ್ರಭಾವಿಕಾರಿಯಾಗಿರ್ತಾರೆ. ಮತ್ತಷ್ಟು ಶುಭ ಫಲಗಳು ಬೇಕು, ಒಟ್ಟಾಗಿ ನಿಮಗೆ ಶುಭವನ್ನು ನೀಡ್ತಾ ಇದ್ದಾರೆ. ಮತ್ತಷ್ಟು ಶುಭ ಫಲಗಳಿಗೋಸ್ಕರ ನೀವು ಶ್ರೀ ಪ್ರತಿ ಶುಕ್ರವಾರ ದುರ್ಗಾ ಮಾತೆಯನ್ನು ಆರಾಧನೆ ಮಾಡೋದು, ಶುಕ್ರವಾರದ ದಿನ ಈ ರಾಹುವಿಗೆ ಸಂಬಂಧಪಟ್ಟಿರುವಂತಹ ರಾಹುಕಾಲದಲ್ಲಿ ಹೋಗಿ ದೀಪಾರಾಧನೆ ಮಾಡಿದ್ರು ಮತ್ತಷ್ಟು ಉತ್ತಮ. ನ ಯಾವುದೋ ಒಂದು ಶುಕ್ರವಾರ ಅಥವಾ ಅಮಾವಾಸ್ಯೆ ತಿಥಿಯಂದು ನೀವು ನಾಲ್ಕು ನಿಂಬೆಹಣ್ಣು ದೀಪಗಳನ್ನು ಹಚ್ಚುವುದರಿಂದ, ಕುಂಕುಮಾರ್ಚನೆ ಮಾಡಿಸೋದ್ರಿಂದ ಮತ್ತಷ್ಟು ಶುಭ ಫಲಗಳನ್ನು ರಾಹು ಮಹಾಶಯ ನಿಮಗೆ ಅನುಗ್ರಹ ಮಾಡ್ತಾರೆ ಅಂತ ಹೇಳ್ತಾ ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.